ಶಿವರ ಶಿವರ, ನಾನು ನಿಧಿಯಲ್ಲ, ಸತ್ತಿದ್ದು ನಿಮ್ಮ ನಿಧಿ ಅಲ್ಲ, ನಾನು ಸುಮ. ಹ್ಮ್. ನಿಧಿಯವರು ಕುಡಿಬೇಕಾಗಿದ್ದ ವಿಷಾನ ನಾನು ಕುಡಿದು ಬಿಟ್ಟೆ, ನಾ ಸತ್ತು ಹೋಗ್ಬಿಟ್ಟೆ. ನಿಮ್ಮ ನಿಧಿ ಇನ್ನೂ ಬದುಕ್ಯಾಳ, ನಿಮ್ಮ ನಿಧಿ ಇನ್ನೂ ಬದುಕ್ಯಾಳ.
ನಿಧಿ.
ಶಿವ ಶಿವ, ಯಾಕಪ್ಪ ಯಾಕ ಚೀರಿದ ನಿಧಿ ಅಂತಂದೆ? ಏನಾತ ಶಿವ? ವೈನಿ, ಶಿವ ಯಾಕೆ ಚೀರಿದ್ನ? ಶಿವಪ್ಪ ಏನಾತಪ್ಪ? ಏ ಶಿವ ಶಿವ.
ಹಾಂ ಅವ್ವ ಅವ್ವ, ನಮ್ಮ ನಿಧಿ ಸತ್ತಿಲ್ಲ. ನಮ್ಮ ನಿಧಿ, ನನ್ನ ನಿಧಿ, ನನ್ನ ನಿಧಿ ಇನ್ನೂ ಜೀವಂತದ. ಅವ್ವ, ಅವತ್ತು ವಿಷ ಕುಡ್ದಿದ್ದು ನಿಧಿ ಅಲ್ಲ, ನಿಧಿ ಅಲ್ಲ. ಅವತ್ತು ವಿಷ ಕುಡ್ದಿದ್ದು ಬೇರೆ ಯಾರೋ, ಬೇರೆ ಯಾರೋ.
ಏನ್ ಹೇಳಕತ್ತೀಯ ಶಿವಪ್ಪ ನೀನು? ಅಲ್ಲ ಶಿವ, ಹೆಂಗ್ ಅಲ್ಲೇಪ್ಪ, ನಾವ ಕಣ್ಣಾರೆ ಅಲ್ಲ ಕೈಯಾರ ತಗೊಂಡು ಹೋಗಿ ನಾವ ಮಣ್ಣು ಮಾಡಿ ಬಂದೇವಿ, ನೀ ಇನ್ನೂ ನಿಧಿ ಬದುಕ್ಯಾಳ ಅಂತೀಯಲ್ಲ. ಏ ಶಿವು, ಇಲ್ಲಡ ಅಂತದೆಲ್ಲ ಭ್ರಮ ಇಟ್ಕೋಕ್ ಹೋಗ್ಬೇಡ, ಪೊಲೀಸ್ರು ಏನೋ ಬಂದು ಹೇಳ್ಯಾರ ಅಂತಂದು. ಇಲ್ಲಡ, ಹಂಗೆಲ್ಲ ಆಗಕ್ ಸಾಧ್ಯನೇ ಇಲ್ಪ. ಇನ್ನೂ ಒಂದಪ್ಪತ್ತಿಗೆ ಏನಾರ ಅನ್ಬೋದಿತ್ತು. ಅಲ್ಲ, ನಾವ ಕೈಯಾರ ತಗೊಂಡು ಹೋಗಕ್ಕೆ ಮಣ್ಣು ಮಾಡಿ ಬಂದೇವಿ, ನೀ ಯಾ ಲೆಕ್ಕದ ಮ್ಯಾಗ ಹೇಳ್ತಿ ಶಿವು? ಹಾ ಏ ಶಿವು, ಯಪ್ಪ ನಿನಗೇನಾತ ಯಪ್ಪ? ಹಾ ಏನಾತ?
ಇಲ್ಲ ಬೇವ, ಇಲ್ಲ. ನನಗೆ ನನಗೆ ನೀವೇನು ಹೇಳಿದ್ರು ಅಷ್ಟ, ನನ್ನ ನಿಧಿ ಸತ್ತಿಲ್ಲ ಅಂದ್ರೆ ಸತ್ತಿಲ್ಲ. ಯಾಕಂತಂದ್ರೆ ಈಗರ ಈಗರ ಕನಸ್ನ್ಯಾಗ ನಿಧಿ ಹಂಗ ನಿಧಿ ಹಂಗ ಸೇಮ್ ಟು ಸೇಮ್ ಇದ್ದಾಕೆ ಒಬ್ಬಾಕಿ ಬಂದ. ನಾನು ನಾ ಏನೋ ಅನ್ಲಕ್ಕೆ ಹೆಸರು ನನಗೆ ನೆನಪು ಬರವಲ್ದದ. ನಿಮ್ಮ ನಿಧಿ ಸತ್ತಿಲ್ಲ, ಅವತ್ತು ಇಸಾ ಕುಡ್ದಾಕಿ ನಾನು, ಸತ್ತಾಕಿ ನಾನು, ನಿಮ್ಮ ನಿಧಿ ಬದುಕಿದ, ನಿಮ್ಮ ನಿಧಿನ ಕಾಪಾಡ್ಕೊರಿ ಅಂತಂದ ಏನೇನೋ ಯವ್ವ ಕನಸ್ನ್ಯಾಗ. ಇಲ್ಲ ಬೇವ, ನನ್ನ ಮಾತು ಕೇಳಿ, ನಿಧಿ ಬದುಕ್ಯಾಳ್ಬೆ, ಬದುಕ್ಯಾಳ ಬೇವ ಆಕಿ.
ಅಯ್ಯಯ್ಯ, ಕತಿಯ ಕನಸ. ನಾ ಎಲ್ಲೇನ ಯಾರ ಬಂದು ಏ- ಅದೇನ ಅಂತಾರಲ್ಲ, ಅಯ್ಯೋ ಯವ್ವ ಕನಸಂತ. ಹ್ಮ್ ಇಲ್ಲಡ್ರಿ ಯಾರ ಅಂತಾವೆಲ್ಲ ಹುಚ್ಚು ಮಬ್ಬು ಹಿಡ್ಸ್ಕೊಕ್ ಹೋಗ್ಬೇಡ್ರಿ. ಏನ ಆ ಏನ ಪೊಲೀಸ್ ನಾವು ಬಂದು ಹೇಳೋಣ, ಅದನ್ನ ತಲೆಯಾಗ ಇಟ್ಕೊಂಡ ಮಕ್ಕೊಂಡ್ರಿ ನೀವು ಏನ, ಅದಕ್ಕೆ ನಿಮಗೆ ಹಂಗಾಗೈತದ. ಶಿವಪ್ಪ, ಏನ್ಪಾ ಇದು, ಬೆಳಗು ಮುಂಜಾನೆ ಬಿದ್ದ ಕನಸು ಕರೆಯವ ಅಂತಾರ, ನನಗ ಒಂದ ತಿಳಿವಲ್ದು. ಅಯ್ಯೋ ಏ ಬೀಗ್ರೆ, ಅವ್ರು ಕೂಡ ನೀವು ಹೊಂಟ್ರಲ್ಲ ಅಂತ ನಾನು ಮೊದಲ ತಲಿ ಕೆಟ್ಟ ಹೈದರಾಬಾದಾಗಿ ಹನ್ನೆರಡ ಕುಂತಾರ ಅವ್ರು ನಿಧಿ ಬದುಕ್ಯಾ ಅಂತಂದ್, ಮತ್ ನೀವು ಇನ್ನೊಂದಿಟ್ಟು ಬೆಳಗು ಮುಂಜಾನೆ ಬಿದ್ದಿದ್ ಕನಸು ಕರೆ ಆಕ್ಕಾವ ಅಂತಂದ್. ಅಲ್ರಿ, ಏನು ಕುಣ್ಯಾಗಿಂದ ಎದ್ದು ಬರ್ಬೇಕನಕಿನ್ನ? ಕುಣ್ಯಾಗಿಂದ ಎದ್ದು ಬರೋದು ಇಲ್ಲ ಇದ ನಿಧಿ ಅಂತೂ ಎದ್ದು ಬರೋದಿಲ್ಲ, ನಿಧಿ ದೆವ್ ಬಂದ್ರ ಬರ್ಬೇಕು ನೋಡಿ.
ಇಲ್ಲ, ನೀವೇನು ಹೇಳಿದ್ರು ಅಷ್ಟೆ, ನನಗೆ ನಂಬಿಕೆ ಐತಿ ನನ್ನ ನಿಧಿ ಬದುಕ್ಯಾಳ ಅಂತ ಹೇಳಿ. ಯವ್ವ ಯವ್ವ, ನಾ ಲಗುನ ಸಜ್ಜಾಗಿ ಸಿ ಸಿ ಕ್ಯಾಮ್ರಾದ್ವೆಲ್ಲ ನೀನು ಕೊಟ್ಟು ಬಂದೇವಿ. ಏನೇನಾಯ್ತು ಏನೋ ಒಂದು ಗೊತ್ತಾಗಲಿಲ್ಲ. ನೀನು ಹೊತ್ತ ಆತೆಲ್ಲ ನಾವು ಕಲೆಕ್ಟ್ ಮಾಡಿ ಕೊಟ್ಟು ಬರ್ದ್ರಾಕಂದ್ರೆ ನಾ ಮೊದಲು ಸ್ಟೇಷನ್ ಮಟ್ಟ ಹೋಗಿ ಸ್ಟೇಷನ್ ಮಟ್ಟ ಹೋಗಿ ನೋಡ್ಕೊಂಬರ್ತೇನೆ ಬೇವ.
ಶಿವ ಶಿವ, ಇನ್ನು ಎಷ್ಟು ಓದಿದ್ರು ನಿಮ್ಮ ಮಗ ನಿಮ್ ಕೈ ಸಿಗುದಿಲ್ಲ ತೋರಿ. ಹ್ಮ್ ಅದೇನ ಅಂತಾರಲ್ಲ, ಇನ್ನು ಹುಚ್ಚಾಗಿ ಅಂಗಿ ಪಂಗಿ ಹರ್ಕೊಂಡು ರೋಡ್ನ್ಯಾಗ ಅಡ್ಡಾಡೋದೊಂದು ಬಾಕಿ ಉಳ್ದತ್ ನೋಡ್ರಿ. ಅಲ್ಲ, ಅದೇನ ಅಂತಾರಲ್ಲ, ಬ್ಯಾರೆ ಯಾರು ಬಾಯಿಲೆ ನಗುದಿಲ್ಲ, ಮತ್ತೆ ಬ್ಯಾರೆದ್ರಲ್ಲೇ ನಗ್ತಾರ. ಹ್ಮ್ ಅದೇನ ಅಂದ್ರ ಮತ್ತ ಅದೇನ ಚೀಮಾರ್ ಗಿಡಗೆ ಈ ಕಾಮೆಂಟ್ ಮಾಡೋರ್ ಕೈಯಾಗ. ಅಲ್ಲ ಅಲ್ಲ, ಹೆಂಡತಿ ಸತ್ತು ಒಯ್ದಕ್ಕಿನ ಹೋಗಿ ಮಣ್ಣಾಗಿಟ್ಟ ಬಂದು ದಿನಾನು ಮಾಡಿ ಹುಗ್ಗಿ ಪಾಯಸ ಉಂಡು ಮೂರ್ ತಿಂಗಳ ಬಂತು, ಈಗೇನ ಜೀವಂತದ ಅಂತಿಕಿನೇನು ಎದ್ದು ಕುಣಿಯಾಗಿಂದ ಎದ್ದು ಕುಣಿಬೇಕಿನ್ ಸೈ ತಕ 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 ಅಂತಂತ. ಇಲ್ಲ ನೋಡ್ರಿ ವಾ ಬೀಗ್ರ, ನಾ ಹಿಂಗ ಹೇಳ್ತಾನಂತ ತಪ್ಪು ತಿಳ್ಕೊಕ್ ಹೋಗ್ಬೇಡ್ರಿ. ಹಿಂಗ ಆದ್ರ ನಿಮ್ಮ ಮಗ ನಿಮ್ ಕೈಗೆ ಹತ್ತುದಿಲ್ಲ ನೋಡ್ರಿ. ಸಾಮಾನ್ ಪ್ರಕಾರ ಹಂಗ ಅನ್ನಕ್ ಹೋಗ್ಬೇಡ್ರಿ. ಇಲ್ಲ, ನನ್ ಮಗ ಚಿಗವರ ಏನ್ ಮಾಡ್ಬೇಕ್ರಿ ನನಗ ಒಂದು ತಿಳಿವಲ್ದ. ನಮ್ ಶಿವು ಹೆಂಗ ಹೆಂಗ ಮಾಡಾಕತ್ತಾನ. ಚಿಗವಾರನ್ ಕೇಳಿದ ಚಿಗವಾರ ಏನ್ ಹೇಳ್ಬೇಕ್ರಿ ಹಂಗಾರಿ ಮತ್ತ? ಅಲ್ಲ, ತರ್ಗ ಮರ್ಗ ಹೆಂಡತಿ ಒಟ್ಟು ಹಿಂಬಾಲೆ ಮುಂಬಾಲೆ ಹಾಕೊಂಡು ಅಡ್ಯಾಡ್ತಿದ್ನ ಕಾಣ್ಸತ್ತೆ. ಆ ಪಾಪಿಗೆ ಇಲ್ಲಲ್ಲ, ಅವಂಗ ಜೀವ ಚುರು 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 ಅನ್ನಕತ್ತತಿ. ಹ್ಮ್ ನಾವಂದ್ ಹೇಳ್ತೇನೆ ನೋಡ್ರಿವಾ, ಹಿಂಗ ಬಿಟ್ರೆ ನಿಮ್ಮ ಮಗ ಅಂತ ನಿಮ್ ಕೈಗೆ ಸಿಗೋದಿಲ್ಲ ಅಂದ್ರೆ ಸಿಗೋದಿಲ್ಲ. ಹ್ಮ್ ನಂದು ಒಂದು ಏನು ಕೇಳ್ಬೇಕು ಅಂತಂದ್ರ, ಬಡ ಬಡ ಸುಮ್ಮನೆ ನಾ ಏನಂತೀನಿ, ನಿಮ್ಮ ಮಗಗ ಎಲ್ಲಾರ ಒಂದು ಚಲೋ ಹುಡುಗಿ ನೋಡಿ ಲಗ್ನ ಮಾಡಿಬಿಡ್ರಿ. ಹ್ಮ್ ಬ್ಯಾರೆ ಹುಡುಗಿ ಬಂದ್ಲಪ್ಪ ಅಂದ್ರ ಹಳೇದ ಹೊಸ ನೀರು ಬಂದಿದ್ ಹಳೆ ನೀರಿಗೆ ಏನ್ರಿ? ಹಾ, ಕೈ ಬಿಟ್ಟು ಹೊಕ್ಕಾನ. ನೀವ್ ಹಿಂಗ ಆದ್ರ ನಿಮ್ಮ ಮಗ ನಿಮ್ ಕೈ ಸಿಗುದಿಲ್ಲ ನೋಡ್ರಿ ಮತ್ ಹೇಳ್ತಾನ ನಾನು. ಹಾ, ಹಂಗ ನನ್ನ ದಾರಿಗೆ ಒಯ್ ನೀನ್ ಕರ್ಕೊಂಬರಾಕತ್ಲಿಕ್ಕಿ. ಈಕೆ ಅಂದ್ರು ಇಂದ್ರು ಅಂತಾಕಿಂತ ಕೆಲ್ ಬಿಡುವ, ಈಕಿ ಭಾಳ ಭಯಂಕರ ನಟಿ ಅದಾಳ ಈಕಿ. ಏನಾರ ಯಾಕಾಗೋಲ್ದಕ್ ಬಿಡು, ಒಟ್ಟು ನಮ್ಮ ಶೇತಿ ನಸುಬು ತರದ ಸಾಕ ಅಂತ ನಾನು. ಮದುವೆ ಯಾ ಮದುವೆ? ನೀವ್ ಏನ್ ಹೇಳಕತ್ತೀರಿ? ಶಿವು ಇನ್ನೊಂದು ಮದುವೆ, ಅವ್ ಸತ್ರು ಮಾಡ್ಕೊಳ್ಳೋದಿಲ್ಲ. ಅವ್ ಮಾಡ್ಕೊಳ್ಳೋದಿಲ್ಲ ಅಂದ್ರೆ ನೀವು ಮಾಡ್ಬೇಕು. ಹ್ಮ್ ಇಲ್ಲ ಅಂತಂದ್ರ ನೀವು ಒಂದ್ ಹತ್ತು ಎಡಿ ಎಣ್ಣಿಗೆ ಇಟ್ಕೊಂಡ್ ಕುಂದ್ರಿ. ಆಕಿ ಕುಡಿದು ನಿಗರ್ ಹೋದ್ಲ, ನೀವು ಕುಡಿಲಾರ್ದಂಗ ಮೈ ಮ್ಯಾಗ ಚೆಲ್ಲಿ ಕುತ್ಕೋರಿ. ಹ್ಮ್ ನೋಡಪ್ಪ, ನೀ ಲಗ್ನ ಮಾಡ್ಕೊಂಡ್ರ ಹಂಗಾತ, ಮಾಡ್ಕೊಳ್ಳಿಲ್ಲ ಅಂದ್ರ ನಾ ಬಡ ಬಡ ಈ ಹತ್ತಿ ಕೊಡಿ ಎಣ್ಣೆ ಕುಡಿತೇನಿ ಅಂತ ಹೇಳಿ ಸುಮ್ಮನೆ ಹಂಗ ಮೈ ಮ್ಯಾಗ ಚಲ್ಕೋರಿ ನೀವು. ಹೇಳ್ತಾನ ನಾನ. ಹಾ, ಹೆಂಗ ಬರ್ತಾನ ನೋಡ್ರಿ ದಾರಿಗೆ. ಇವ ನನಗೆ ಏನು, ನನಗ ಒಂದ ತಿಳಿವಲ್ಲ. ನನ್ನ ಮಗ ಅಯ್ಯವ್ವ, ಅಲ್ರಿ ಹೆಂಗ್ ಅಂತೀರಿ ಸಾವಂತ್ರಕಾರ, ನಿಂತ ಕಾಲ್ಮ್ಯಾಗ ಮದಿಯನ್ನ ಕನ್ಯೆ ಪನ್ಯೆ ಕೊಡೋರು ಯಾರ್ರಿ? ಈಗಿನ ಕಾಲದಾಗ ಒಂದೇ ಕತ್ತದ ಬಾಳ ಸಮಸ್ಯೆ ಐತಿ. ಯವ್ವ, ನಾ ಏನ್ ಮಾಡ್ಲಿ? ಇವ್ರು ಮನ್ಯಾಗಿಲ್ಲ, ಹುಡುಗ ಹಂಗ ಹಾತ್ ಬಿರ್ಗಾಳ ಹೋದಂಗ. ಇಲ್ಲೋಡ್ರಿ, ಹಂಗ ಯಾಕೆ ತುಪ್ಪ ಇಟ್ಕೊಂಡು ಬೆಣ್ಣಿಗೆ ಓಡಾಡಿದ್ರಂತ ಊರ್ ತುಂಬ. ಹ್ಮ್ ನಾ ಏನಂತನ್ ಗೊತ್ತತನ, ಅಲ್ಲೇ ಇಲ್ಲೇ ಯಾಕೆ ಓಡಾಡ್ತೀರಿ? ಹಾ, ಶೇತ ಇಲ್ಲ ಅಲ್ಲ ನಿಮ್ ಕಳ್ನ್ಯಾಗ ಮತ್ತು ಹಳ್ಳಿ ಏನ್ಪಾ ಅಂದ್ರ ಅಲ್ಲೇ ಇಲ್ಲೇ ಹೋಗಿ ನೋಡ್ರಿ, ಮಂದಿ ಇವು ಹೊಂದುದಿಲ್ರಿ ವಾ, ನಮ್ಮವ ನಮಗ ಆಗುದು. ನಾ ಹಿಂಗಂತಾನಿ ಅಂತ ತಪ್ಪಿಗೆ ಹಾಕ್ ಹೋಗ್ಬ್ಯಾಡ್ರಿ. ಏನ್ ಹೇಳಾಕತ್ತನ್ನ ಈಗ ನೋಡ್ರಿ, ಹೋಗಿಲ್ಲ ನಮ್ ಲಕ್ಷ್ಮಿ ತಿರ್ಕೊಂಡು ಇಷ್ಟೆಲ್ಲ ಸಮಸ್ಯೆ ಐತಿ. ಆ ಮನ್ಯಾಗ ತಂಗಿ ಸತ್ತಾಳ, ಆ ಮೈದ್ನ ಮ್ಯಾಲಕ್ಕಾಗ್ಲಿ ಇಷ್ಟೆಲ್ಲ ಹೊಲಿಗೆ ಇಟ್ಕೊಂಡು ಗಂಡನ ಕರ್ಕೊಂಡು ಚೇನಿ ಹೊಡಾಕ್ ಹೋಗಿಲ್ಲ. ಮತ್ತ ನನಗ ನಮ್ಮ ತಂಗಿ ದುಃಖ ತಡ್ಯಾಕ ಆಗೋಲ್ದು, ನನಗ ಮರ್ಯಾಕ ಒಂದಿಟ್ಟು ಟೈಮ್ ಬೇಕು ಅಂತ ಹೇಳಿ ನಾಟಕ ಮಾಡಿ ಅತ್ತಾಗ ಇತ್ತಾಗ ಅಡ್ಯಾಡಕ್ ಹೋಗಿಲ್ಲ. ಈಗ ಯಾರಿಗೆ ಯಾರು ಇಲ್ರಿ, ಅವ್ರವ್ರ ಜೀವನ ಅವ್ರವ್ರು ನೋಡ್ಕೋಬೇಕು. ಹಾ, ಈಗ ನೋಡ್ಕೊಂಡು ಹೋಗ್ಲಿಲ್ಲ ಅವ್ರು ಇಷ್ಟ್ರು ಕೂಡಿ ನಾಳೆ ಶಿವಪ್ಪನ ಪರಿಸ್ಥಿತಿ ವಜ್ಜಾಕತಿ. ನಾ ಏನಂತಾನಿ, ನಿಮ್ಮ ಇವ್ರು ಕೂಡ ಮಾತಾಡ್ರಿ, ಯಾರು ಕೂಡ ಸರೋಜಕ್ಕಾರ ಕೂಡ ಮಾತಾಡಿ ಸುಮ್ಮನೆ ಶೇತಾನ ತಗೊಂಬಿಡ್ರಿ ನೀವು ಹೇಳ್ತಾನ ಶಿವಪ್ಪಗ. ಸಿಗವರ ಏನ್ರಿ ವಾ ಇದು, ಏನ್ ಮಾಡ್ಬೇಕನ್ನೋದು ತಿಳಿವಲ್ ನನಗ. ವೈನಿ, ನಾ ಏನ್ ಹೇಳಿವ ನನಗೂ ಒಂದು ತಿಳಿವಲ್ದ ವೈನಿ. ಶಿವಪ್ಪನ್ ನೋಡಿ ನನಗ ಹೊಟ್ಟೆಯಾಗೆಲ್ಲ ಖಾರ ಕಲಿಸ್ತತಿವ. ನಾ ಎತ್ಕೊಂಡು ಬೆಳೆಸಿದ ಮಗ ಯಾಕೆ ಹಿಂಗ್ ಮಾಡಕತ್ನೋ ಏನವ, ನನಗ ಕರೇನ ಹೊಟ್ಟೆ ಬ್ಯಾನತೈತೆ ವೈನಿ. ನಿಂದು ನೋಡಿದ್ರೆ ನನಗ ಬಾಳ ದುಃಖ ಆಗಕತ್ತೈತಿವ. ನಾ ಕರೇನವ ವೈನಿ, ಸಾತಿ ಇದ್ದಿದ್ಲಂದ್ರ ನಾ ನಡಿಲೆ ಮಸಡಿ ಮಸಡಿ ಕೊಟ್ಟು ಕಲ್ಯಾಣ ಮಂಟಪ ಕರ್ಕೊಂಡ್ ಬರ್ತಿದ್ನಿ ಎಳ್ಕೊಂಡು. ಆದ್ರೆ ಶೇತಾಂದ ಒಂದು ಸಮಸ್ಯೆ, ಅವ್ರ ಹ್ಞೂ ಅನ್ಬೇಕಲ್ಲ ಎರಡನೇ ಲಗ್ನಕ್ಕ. ಆದ್ರೂ ನೀ ತಲೆ ಕೆಡ್ಸ್ಕೊಬೇಡವಾ ವೈನಿ, ಹೇಳ್ತಾನೆ ನೋಡ್ ನಾನು. ಮತ್ತೆ ಇನ್ಯಾರು ಕೊಡ್ತಾಳ ಆಕಿ ತವ್ರ ಮನೆಗೆ ಕೊಡ್ಲಾರ್ದಂಗ? ಹಾ, ಇದು ಒಂದ ಇಲ್ಲಡ ನಾ ಏನಂತಾನಿ, ಅದಕ್ಕೂ ಒಂದ ಮಗಳೈತಿ. ಏನ ನೀವೇನು ನಿಮಗ್ ನಾ ಹೆಸರು ತಯಾರ ಇಲ್ಲ. ನಾ ಮಾತಾಡ್ತಾನಂತ ಆಕಿ ಕೂಡ. ಆಕಿ ಹ್ಞೂ ಅಂದಿಲ್ಲ ಅಂತಂದ್ರ ಆಕಿ ಕಪಾಹ ಗಡ್ಡಿ ಮ್ಯಾಗ ಒಂದು ಕೊಟ್ಟಾದ್ರೂ ಒಪ್ಪಿಸ್ತಾನಂತ ಶೇತಾನ ಶಿವನ ಮದಿ ಮಾಡಾಕ. ಏನ ನೀ ಹೆಂಗಾರ ಮಾಡಿ ಶಿವಪ್ಪನ ಒಪ್ಪಸ್, ನಾ ಹೆಂಗಾರ ಕೈ ಕಾಲು ಹಿಡ್ದಾದ್ರೂ ನಮ್ಮ ಸರೋಜಿನ ಒಪ್ಪಿಸ್ತಾನಂತ ನಾನು. ನೋಡ್ರಿ, ಹಾ, ಅಂಗಾಲಿಗೆ ಹೇಸಿಗಿಲ್ಲಂತ, ಕಳ್ಳಿಗೆ ನಾಚಿಗಿಲ್ಲಂತ. ಹಾ, ಎಟ್ಟಾದ್ರೂ ಮತ್ತು ಬೇಕರಿವಾ ಒಬ್ರಿಗೊಬ್ರು ಈಗ ಅಂದಿಲ್ಲ ಚೆನ್ನಾಗ್ಕಾರ. ಹಾ, ನೀವೇನು ತಲೆ ಕೆಡ್ಸ್ಕೊಕ್ ಹೋಗ್ಬೇಡ್ರಿ. ಟೇಷನ್ಗೆ ಹೋದಲ್ಲ, ನಾವು ಟೇಷನ್ಗೆ ಹೊಕ್ಕೇವಂತ. ಏನ ಇಲ್ಲಡವಾ ಚೆನ್ನಾಕ ನಡಿ, ಟೇಷನ್ ಮಟ್ಟ ಹೋಗಿ ಏನು ಅದು ಒಂದ ಹುಡುಗ ಹೋತು ತಿರಾರ್ಗೆಡಿ ಹಂಗ ಒಂದು ಆಟೋ ಪಾಟ ಹಿಡ್ಕೊಂಡು ಹೋಗುನ್ ನಡಿ. ಹೋಯ್ನಿ, ನೀ ಏನು ತಲೆ ಕೆಡ್ಸ್ಕೊಬೇಡವ. ನನಗಂದ್ರೂ ಗಂಡ ಮಕ್ಕಳಿಲ್ಲ. ನಾ ಸಿಲಡೆ ನಾಳೆ ಅಂದ್ರು ಅವನ ಮಗ ಅಂದ್ರು ಅವನ ನನಗ. ನಾ ಹೊಕ್ಕನ ಟೇಷನ್ ಮಟ್ಟ, ನೀ ಏನು ತಲೆ ಕೆಡ್ಸ್ಕೊಬೇಡ. ಏನ್ ಹೇಳಕತ್ತಾನ ನಾನು, ಅವಂಗ ಏನ್ರ ಒಂದು ಒಂದು ಕೂದಲು ಎಳಿ ಕೊಂಕಾಗಕ್ ಬಿಡುದಿಲ್ವಾ ನಾನು. ಹ್ಞೂ, ನಾ ಹೊಕ್ಕನ್ ಟೇಷನ್ಕ.
ಹೋ ಮಿಸ್ಟರ್ ಶಿವು ಅವರು, ಬರ್ರಿ ಶಿವು ಅವರ. ಸರ, ನಿನ್ನೆ ನಿನ್ನೆ ಸಿ ಸಿ ಕ್ಯಾಮ್ರಾ ಎಲ್ಲ ಕೊಟ್ಟಿದ್ನಲ್ರಿ, ಮೇಡಮ್ ಅವ್ರು, ನಾವೆಲ್ಲ ಹೋಗಿ ಕಲೆಕ್ಟ್ ಮಾಡ್ಕೊಂಡ್ ಬಂದಿದ್ವಿ ರೀ. ಏನಾತ್ರಿ ಸರ್? ಸಿ ಸಿ ಕ್ಯಾಮ್ರಾ ನೋಡಿದ್ರಿ? ಆ ಟೈಮ್ನಾಗ ಯಾರು ಹೋದ್ರು, ಯಾರು ಬಂದ್ರು, ನನ್ನ ನಿಧಿಗೆ ಯಾರು ಏನು ಮಾಡಿದ್ರು ಅಂತ ಹೇಳಿ ನೋಡಿದ್ರೇನ್ರಿ ಸರ್? ನೋಡಿದ್ರೇನ್ರಿ sir? Cool down, cool down Mister Shiv. Actually matter serious ಐತಿ. ಇಲ್ಲ, ನಾವು ನಿಮ್ಮನ್ನ ಕರ್ಸ್ಬೇಕನ್ನೋದ್ರಾಗ ಅಂತಂದ್ರೆ ನೀವೇ ಬಂದ್ರಿ. ಈಗ ಜಸ್ಟ್ ಬಂದೆ ನಾ ಸ್ಟೇಷನ್ಗೆ. ನಾನು ಅದ ನಿಮ್ಮನ್ನ ಫೋನ್ ಮಾಡಿ ಕರ್ಸ್ಬೇಕಂದೆ, ನೀವೇ ಬಂದ್ರಿ. ಆ, ಇಲ್ಲ ಪರವಾಗಿಲ್ಲ. ಶಿವರ, ಆ್ಯಕ್ಚುಲಿ ಇದೇನಪ್ಪ ಅಂದ್ರೆ ಒಂದು ತಿಳಿಯಾಕತ್ತಿಲ್ಲ, ಪೂರ್ತಿ ಎಲ್ಲ ಗೊಂದಲ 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 ಐತಿ. ನನಗಿದು ಒಂದು ತಿಳಿಯಾಕತ್ತಿಲ್ಲ. ನೀವು ಬರ್ರಿ, ಸಿ ಸಿ ಕ್ಯಾಮ್ರಾ ನೀವು ನೋಡಿದ್ರೆ ನಿಮ್ಗೆ ಗೊತ್ತಾಕೈತಿ. ಏನಾಗೈತ್ರಿ ಸರ್? ಏನಾಗೈತ್ರಿ ಸರ್? ನನ್ನ ಇದಕ್ಕೆ ಯಾರ ಏನಾರ ಮಾಡಿದ್ರನ್ರಿ? ಬರ್ರಿ ನೀವು ಒಳಗೆ, ಹೇಳ್ತೇನಂತ ನಾನು. ಏನ ಕಾಮಾಗಿ ಬರ್ರಿ, ಗೊತ್ತಾಕೈತಿ ನಿಮ್ಗೆ ಏನಾತಂತಂದು.
ಯವ್ವ ಚೆನ್ನವಕ್ಕ, ನೀ ಏನಾರ ಹಳೆ ಆಸೆಗೆ ಬಂದಿ, ನನಗೇನೈತಿ ಯವ್ವ? ಹೊತ್ತೇವಲ್ಲ ಹೊಂದೇವಲ್ಲ, ನಂದು ನನಗ ಹಾಸ್ಕೊಳಕ ಹೊಚ್ಕೊಳಕ ರಗಡೈತಿ. ಈ ಪೊಲೀಸ್ ಸ್ಟೇಷನ್ಯಾಗ ಯವ್ವ ನನಗೆ ಹೆದರಿಕೆ ಬರಾಕತ್ತೈತಿ ವಾ ಯವ್ವ. ಅತ್ತಾಗ ನಾಳೆ ಏನ್ ಕೇಂದ್ರ ಆಗಾಕ ಹೋಗಿ ಏನ್ ಕೇಂದ್ರ ಆಗಿ ಮತ್ತೆಲ್ಲಾ ಕೂಡ ನಮ್ಮನ್ನ ಇಬ್ಬರನ್ನು ಹಿಡಿದು ಒಳಗೆ ಹಾಕ್ಬಿಟ್ರಂದ್ರೆ ಏನ್ ಮಾಡ್ದೆ ಯವ್ವ? ಏ, ಹಂಗ್ಯಾಕ್ ಮಾಡ್ತಾರ? ಅವ್ರಿಗೆ ತಲೆ ಕೆಟ್ಟತನ? ಸಾಕ್ಷಿ ಇಲ್ಲಾರ್ದಂಗ, ಅದಿಲ್ಲಾರ್ದಂಗ, ಇದಿಲ್ಲಾರ್ದಂಗ ಇದನ್ ಮಾಡಾಕ. ಹ್ಮ್ ಹ್ಮ್ ಅವ್ವ ಹ್ಮ್ ಸಾಕ್ಷಿ ಹಾಕಿಲ್ಲ, ಸಾಕ್ಷಿ ಹಾಕಿಲ್ಲ. ಪುಣ್ಯಕ, ದೇವ್ರ ಪುಣ್ಯಕ ನಾನಂತ್ರ ಅವತ್ತು ಮನೆ ಆಗಿದ್ದಿದ್ದಿಲ್ವಾ ಯವ್ವ. ಮಲ್ತಾಯಿ ಈಕಿಗೂ ಬ್ಯಾಡಾಗಿತ್ತು ಕಾಣಿಸತ್ತಿ. ಈಕಿನಿ ಏನೇನ್ ಮಾಡ್ಯ ಅಂತ ಎಲ್ಲ ಕಡೆ ನನ್ನ ಮ್ಯಾಗ ಹೊಲಿಗೆ ಬರ್ತಿತ್ತು. ಏನ್ ಹೇಳ್ಯಾರ ಸ್ಟೇಷನ್ಯಾಗ? ಹ್ಮ್ ಆಗ ಸಾಯಕ್ಕಿಂತ ಮುಂಚೆ ನಾಯಿ ನಾಯಿ ಹೊಡೆದಂಗ ಹೊಡೆದಾರಕಿನ ಎಲ್ಲಾರು ಸೇರಿ ಅಂತ ಹೇಳ್ಯಾರಿಲ್ಲ ನೀವು? ಅವತ್ತೆಲ್ಲಾರು ಮನೆಯಾಗಿದ್ದವ್ರ ಶಿವಪ್ಪ ಇಲ್ಲಾರ್ದಾಗ ಹೊಡೆದು ಆಕಿನ್ನ ಸಾಯಿ ಹೊಡೆದಿರ್ಬಾರ್ದು ಯಾಕ ಅಂತ ಹೇಳಿ ನಿಮ್ ಇಷ್ಟೂರ್ನು ಸ್ಟೇಷನ್ಯಾಗ ತಂದು ಬೇಷಂಗ್ ಮೈಯಾಗಿನ ಒಂದೊಂದ ಎಲುಬು ಎಣಿಸಿದ್ರಂದ್ರ ಅವಾಗ ಏನ್ ಮಾಡ್ತಿದಿ? ಹಾ, ನೀನು ಇದ್ದಲ್ಲ ಮನ್ಯಾಗ. ಹಾ, ಸಾಕ್ಷಿ ಇಲ್ಲ ಅಂತ ಸಾಕ್ಷಿ ಇಲ್ಲ. ಯವ್ವ, ನಾ ಅಂತೂ ಹೇಳ್ಬಿಡ್ತೇನೆ ನನಗ ಇದ್ರಾಗ ಏಟೇಟು ಗೊತ್ತಿಲ್ರಿಪ್ಪ, ನಾ ಅಂತೂ ಊರಾಗ ಇದ್ದಿದ್ದಿಲ್ಲ, ಸತ್ತ ಮ್ಯಾಗ ಬಂದೆ ನಾನು ಅಂತಂತ ಹೇಳಿ.